ಇವತ್ತು ನಮ್ಮ ಎಲ್ಲಾ ಗೃಹಲಕ್ಷ್ಮಿಯರಿಗೆ 10,000 ರೂಪಾಯಿ ಹಣ ಜಮೆ ಬಗ್ಗೆ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿದೆ. 4,000 ರೂಪಾಯಿ ನಿಮಗೆ ಹಣ ಜಮೆ ಆಗುತ್ತೆ ವೀಕ್ಷಕರೇ. ಇನ್ನೊಂದು ಕಡೆಗೆ 6,000 ರೂಪಾಯಿ ಯಾವಾಗ ಜಮೆ ಆಗುತ್ತೆ, ಮೂರು ಕಂತು. ಅದೇ ತರ ಎಲ್ಲ ಒಂದು ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಹೊಸ ನಿಯಮಗಳು. ಯಾರ್ದೆಲ್ಲ ರೇಷನ್ ಕಾರ್ಡ್ ಬಂದಾಗುತ್ತೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಬಂದಾಗುತ್ತಂತೆ ವೀಕ್ಷಕರೇ. ಸದ್ಯಕ್ಕೆ ಬಂದಿರೋ ಒಂದು ಶಾಕಿಂಗ್ ನ್ಯೂಸ್ ಕೂಡ ನೋಡೋಣ. ಅದೇ ತರ ರೇಷನ್ ಕಾರ್ಡ್ ಇದ್ದವ್ರಿಗೆ, BPL card ಇದ್ದವ್ರಿಗೆ ಇಂದಿರಾ ಕಿಟ್ ವಿತರಣೆ, ಅಂದ್ರೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಅಕ್ಕಿ ಜೊತೆಗೂ ಕೂಡ ಸಿಗಲಿದೆ ಅಂತೆ. ಇನ್ನು ಬಂಗಾರ ಆಭರಣ ಪ್ರಿಯರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಆಗಿದ್ರೆ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಬೆಳ್ಳಿ ದರದಲ್ಲಿ ಭಾರಿ ಏರಿಕೆ ಆಗಿದ್ರೆ ಒಂದು ಹೊಸ ಸುದ್ದಿ ಕೂಡ ಈಗ ವೈರಲ್ ಆಗಿದೆ ವೀಕ್ಷಕರೇ. ಇನ್ನು ನಾಲ್ಕನೇದಾಗಿ ಬಜೆಟ್. ಹೌದು, ಕೇಂದ್ರ ಸರ್ಕಾರದ ಮೋದಿ ಸರ್ಕಾರದ ಬಜೆಟ್ ಕೂಡ ಇದೇ ಫೆಬ್ರವರಿ 1ನೇ ತಾರೀಕಿಗೆ ಘೋಷಣೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಯಾರಿಗೆಲ್ಲ ಗುಡ್ ನ್ಯೂಸ್ ಸಿಗುತ್ತೆ, ಯಾರಿಗೆಲ್ಲ ಬ್ಯಾಡ್ ನ್ಯೂಸ್ ಸಿಗಲಿದೆ, ಏನೆಲ್ಲ ಹೊಸ ನಿಯಮಗಳು ಜಾರಿಗೆ ಬರ್ಬೋದು ಅದು ಕೂಡ ನೋಡೋಣ. ಅದೇ ತರ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಶಕ್ತಿ ಯೋಜನೆ, ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ, ಆಧಾರ್ ಕಾರ್ಡ್ ತೋರಿಸಿ ಮಹಿಳೆಯರು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿ, ಇಲ್ಲ ಈ ಯೋಜನೆ ತುಂಬಾ ದುರ್ಬಳಕೆ ಆಗ್ತಾ ಇದೆ, ನಕಲಿ ಆಧಾರ್ ಕಾರ್ಡ್ ಬಳಸಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ ಎಂಬುವ ಆತಂಕಕಾರಿ ಸುದ್ದಿ ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ. ನಿಮಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಬೇಗನೆ ಕಮೆಂಟ್ ಮಾಡಿ ನಿಮ್ಮ ಊರಿನ ಹೆಸರನ್ನ. ಹೌದು, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಜೊತೆಗೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಅದು ಕೂಡ ನೀವು ಗೃಹಲಕ್ಷ್ಮಿಯರು ಕಮೆಂಟ್ ಮಾಡಿ. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕೂಡ ಇದೆ, ಅದನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಈ ವಿಡಿಯೋ ತುಂಬಾ ಕೇರ್ಫುಲ್ ಆಗಿ ವಾಚ್ ಮಾಡಿ, ಅಂದ್ರೆ ಕರೆಕ್ಟ್ ಆಗಿ ಕೇಳಿ ನಾವು ಹೇಳೋದು, ಯಾಕಂದ್ರೆ ಗೃಹಲಕ್ಷ್ಮಿಯರಿಗೆ ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಮೊದಲಿಗೆ ಹೇಳೋದಾದ್ರೆ ವೀಕ್ಷಕರೇ, ನಿಮಗೆ ಹೋದ ವರ್ಷದ ಅಂದ್ರೆ 2025ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ, ಎರಡು ಕಂತು ಹಣ ನಿಮಗೆ ಬಂದಿಲ್ಲ. ಅದು ಹಣ ಈಗ ಬಿಡುಗಡೆ ಆಗ್ತಾ ಇದೆ. ಆರ್ಥಿಕ ಇಲಾಖೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣ ಬಿಡುಗಡೆಗೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ವೀಕ್ಷಕರೇ, 2025ರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಗೃಹಲಕ್ಷ್ಮಿಯರಿಗೆ 4,000 ರೂಪಾಯಿ ಬರಬೇಕು. ಇಲ್ಲಿವರೆಗೂ ಸೆಪ್ಟೆಂಬರ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದ್ದು, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳದ್ದು ಬರಬೇಕು ಅಂದ್ರೆ ಒಟ್ಟು ಇಲ್ಲಿ 6,000 ರೂಪಾಯಿ ಮೂರು ಕಂತು, ಫೆಬ್ರವರಿ ಮತ್ತು ಮಾರ್ಚ್ದು ಎರಡು ಕಂತು, ಒಟ್ಟು ಐದು ಕಂತು ಅಂದ್ರೆ 10,000 ರೂಪಾಯಿ ಆಗ್ತಾ ಇದೆ. ಇದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣ ಬಾಕಿ ಇನ್ನೂ ಕೂಡ ಪಾವತಿ ಆಗಿಲ್ಲ. ಆರ್ಥಿಕ ಇಲಾಖೆಯಿಂದ ಹಣ ಬಿಡುಗಡೆ ಆಗುತ್ತೆ, ಬಿಡುಗಡೆ ಆದ ತಕ್ಷಣವೇ ಹಣವನ್ನ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಗುಡ್ ನ್ಯೂಸ್ಗೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ಆರ್ಥಿಕ ಇಲಾಖೆಯಿಂದ ಹಣ ಬರ್ತಾ ಇದ್ದಂತೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಎರಡು ಕಂತು 4,000 ರೂಪಾಯಿ ಹಣವನ್ನ.
ಒಟ್ಟಿಗೆ ಜಮೆ ಮಾಡೋದರ ಬಗ್ಗೆ ಒಂದು ಘೋಷಣೆ ಮಾಡದಂತಾಗಿದೆ. ಆರ್ಥಿಕ ಇಲಾಖೆಗೆ ಹಣ ಬಿಡುಗಡೆ ಮಾಡುವಂತೆ ತಿಳಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಒಂದು ಕುರಿತು ಭರವಸೆಯನ್ನ ಕೊಟ್ಟಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಹಣ ಬಂದ ಕೂಡಲೇ ಫಲಾನುಭವಿಗಳಿಗೆ ಹಣವನ್ನ ಜಮೆ ಮಾಡ್ತೀವಿ ಅಂತಾನೂ ಕೂಡ ಒಂದು ಭರವಸೆಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿರಿಗೆ ಇಂಪಾರ್ಟೆಂಟ್ ಮೆಸೇಜ್ ಏನಂದ್ರೆ, ನಿಮಗೆ 4,000 ರೂಪಾಯಿ ಹಣ ಇದೆ ಜನವರಿ 31ರ ಒಳಗೆ ಖಂಡಿತವಾಗಿಯೂ ಕೂಡ ಬರುತ್ತೆ ಅಂತಾನೆ ಅರ್ಥ. ಇನ್ನು ಎರಡನೇದಾಗಿ ಬಾಕಿ ಇರುವ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಸದ್ಯಕ್ಕೆ ಅಂತೂ ಇಲ್ಲ. ಮೊದಲಿಗೆ ಫೆಬ್ರವರಿ, ಮಾರ್ಚ್ದು ಕ್ಲಿಯರ್ ಮಾಡ್ತಾರೆ. ನಂತರ ಮುಂದೆ ಬರುವ ತಿಂಗಳಲ್ಲಿ ಫೆಬ್ರವರಿ, ಮಾರ್ಚ್ ಅಲ್ಲಿ ಬಾಕಿ ಇರೋ ಕಂತು ಹಣ ಹಂತ ಹಂತವಾಗಿ ನಿಮಗೆ ಜಮೆ ಮಾಡಬಹುದು. ಇದು ಒಂದು ಅಪ್ಡೇಟ್ ಆಗಿತ್ತು ವೀಕ್ಷಕರೇ. ಇನ್ನು ಎರಡನೇದಾಗಿ ತುಂಬಾ ಇಂಪಾರ್ಟೆಂಟು, ಕಿವಿ ಕೊಟ್ಟು ಕೇಳಿ. ಎದಕ್ಕಂದ್ರೆ ಬಿಪಿಎಲ್ ಕಾರ್ಡು ಚೀಟಿ ರದ್ದಾದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಗುವ 2,000 ರೂಪಾಯಿ ಗೃಹಲಕ್ಷ್ಮಿ ಹಣವು ಕೂಡ ಸ್ಥಗಿತ ಮಾಡಲಾಗುತ್ತೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಅಡಿ ಹಿಂದೆ ಎಪಿಎಲ್ ಕಾರ್ಡ್, ಬಿಪಿಎಲ್ ಕಾರ್ಡ್ ಹಾಗೂ ಅಂತ್ಯೋದಯ ಪಡಿತರ ಚೀಟಿ ಹೊಂದಿದ ಮನೆ ಯಜಮಾನಿಯರಿಗೆ ಸಹಾಯಧನ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಆದ್ರೆ ಇದೀಗ ಕುಟುಂಬದಲ್ಲಿ ಯಾರಾದ್ರೂ ಜಿಎಸ್ಟಿ ಅಥವಾ ಆದಾಯ ತೆರಿಗೆ ಪಾವತಿ ಮಾಡ್ತಾ ಇದ್ದರೆ ಅಂತಹ ಗೃಹಲಕ್ಷ್ಮಿ ಸಹಾಯಧನ ಕೊಡೋದಿಲ್ಲ. ಅಂದ್ರೆ ಪಡಿತರ ಚೀಟಿಯನ್ನ ಆಧರಿಸಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹಣವನ್ನ ಪಾವತಿ ಮಾಡಲಾಗ್ತಾ ಇದೆ. ಆಹಾರ ಇಲಾಖೆ ನಿಯಮ ಪಾಲಿಸದ ಪಡಿತರ ಚೀಟಿಗಳನ್ನ ಈಗ ರದ್ದು ಮಾಡಲಾಗ್ತಾ ಇದೆ. ಇನ್ನು ಈ ಒಂದು ಬಿಪಿಎಲ್ ಪಡಿತರ ಚೀಟಿ ರದ್ದಾದ ಕುಟುಂಬಗಳ ಯಜಮಾನಿಯರಿಗೆ ಗೃಹಲಕ್ಷ್ಮಿ ಹಣ ಬರೋದು ಕೂಡ ಬಂದ್ ಆಗಲಿದೆ. ಆಹಾರ ಇಲಾಖೆಯಿಂದ ದಾಖಲೆ ಪಡೆದು ಮುಂದಿನ ಬರುವ ದಿನಗಳಲ್ಲಿ ಕ್ರಮ ತೆಗೆದುಕೊಳ್ತೀವಿ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಯಾರಾದ್ರೂ ತೆರಿಗೆ ಪಾವತಿ ಮಾಡ್ತಾ ಇದ್ರೆ, ಜಿಎಸ್ಟಿ ರಿಟರ್ನ್ಸ್ ಮಾಡ್ತಾ ಇದ್ದ ಬಿಪಿಎಲ್ ಕಾರ್ಡುಗಳೇನಾದ್ರೂ ಬಂದ್ ಆದ್ರೆ ಅದಕ್ಕೆ ಲಿಂಕ್ ಇರುವ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಬಂದ್ ಆಗುತ್ತೆ ಅಂತ ಇದರ ಅರ್ಥ. ಇವರಿಗೆ ಹಣ ಬರೋದಿಲ್ಲ ಅಂತಾನೆ ಅರ್ಥ ವೀಕ್ಷಕರು. ಇನ್ನು ಉಳಿದ ಬೇರೆಯವರಿಗೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ, ಯಾವುದು ಕೂಡ ನಿಮಗೆ ಚಿಂತೆ ಇಲ್ಲ. ಇನ್ನು ಎರಡನೇದಾಗಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ವಿತರಣೆಗೆ ಕೂಡ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿ 3 ತಿಂಗಳು ಆಗಿದೆ, ಇನ್ನೂ ಕೂಡ ಕೈಗೆ ಬರ್ತಾ ಇಲ್ಲ. ಹೊಸ ವರ್ಷಕ್ಕೆ ಜನವರಿಗೆ ಸಿಗುತ್ತೆ ಅಂತ ಜನರು ಕಾದು ಕುಳಿತಿದ್ರು, ಆಸೆ ನಿರಾಸೆ ಆಗಿದೆ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ಸದ್ಯಕ್ಕೆ ಇನ್ನೂ ಕೂಡ ಇಂದಿರಾ ಕಿಟ್ ವಿತರಣೆಯಲ್ಲಿ ಸರ್ಕಾರ ವಿಳಂಬವಾಗಿದೆ. ಈ ಒಂದು ಫೆಬ್ರವರಿ ತಿಂಗಳಲ್ಲಿ ರೇಷನ್ ಕಾರ್ಡ್ ಇದ್ದವರಿಗೆ ಇಂದಿರಾ ಕಿಟ್ ವಿತರಣೆ ಆಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಒಂದು ವೇಳೆ ಫೆಬ್ರವರಿಯಲ್ಲೂ ಆಗಲಿಲ್ಲ ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಖಂಡಿತವಾಗಲೂ ಕೂಡ ಇದಕ್ಕೆ ನಿಮಗೆ ಇಂದಿರಾ ಕಿಟ್ ಸಿಕ್ಕೇ ಸಿಗುತ್ತೆ. ಅನ್ನಭಾಗ್ಯ ಅಕ್ಕಿ ಜೊತೆಗೆ ನಿಮಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ.
ತೊಗರಿಬೇಳೆ ಈ 4 ಪದಾರ್ಥಗಳನ್ನ ಉಚಿತವಾಗಿ 5 ಕೆಜಿ ಅಕ್ಕಿ ಜೊತೆಗೆ ಕೊಡಲಾಗುತ್ತೆ. ಸರ್ಕಾರ 5 ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಿ ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ವಿತರಣೆ ಮಾಡುತ್ತೀವಂತ ಘೋಷಣೆ ಕೂಡ ಇಲ್ಲಿ ಮಾಡಿರುವಂತದ್ದು. ಆದ್ರೆ ಇದನ್ನ ಜನರ ಕೈಗೆ ಸಿಗೋದು ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಅಥವಾ ಮಾರ್ಚ್ ತಿಂಗಳಲ್ಲಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. ಆಧಾರ್ ಕಾರ್ಡ್ ತೋರಿಸಿ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡೋ ಮಹಿಳೆಯರಿಗೂ ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬಹುದು. ವೀಕ್ಷಕರೇ, ನಮ್ಮ ಕರ್ನಾಟಕದ ಯೋಜನೆಗಳು ಕರ್ನಾಟಕದ ಮಹಿಳೆಯರಿಗೆ ಸಿಗಬೇಕು ಅಂತ ಸರ್ಕಾರದ ಉದ್ದೇಶ. ನಮ್ಮ ಕರ್ನಾಟಕದ ತೆರಿಗೆ ದುಡ್ಡಲ್ಲಿ ಸರ್ಕಾರ ಗ್ಯಾರಂಟಿಗೆ ಹಣವನ್ನ ವರ್ಗಾವಣೆ ಮಾಡುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ. ಆದ್ರೆ ಬೇರೆ ರಾಜ್ಯದ ಮಹಿಳೆಯರು ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅಂದ್ರೆ ನಕಲಿ ಆಧಾರ್ ಕಾರ್ಡ್ ಅನ್ನ ಬಳಸಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ ಎಂಬುವ ಒಂದು ಆತಂಕಕಾರಿ ಶಾಕಿಂಗ್ ಸುದ್ದಿ ಕೂಡ ಈಗ ಬಂದಿರುವಂತದ್ದು ವೀಕ್ಷಕರೇ. ಶಕ್ತಿ ಯೋಜನೆ ದುರ್ಬಳಕೆ ಇನ್ನೂ ಕೂಡ ತಪ್ತಾ ಇಲ್ಲ. ಆಧಾರ್ ಕಾರ್ಡ್ಗಳನ್ನ ಫೇಕ್ ಅಂದ್ರೆ ಫೇಕ್ ಆಧಾರ್ ಕಾರ್ಡ್ಸ್ ಮಾಡಿಸಿ ಕೆಲ ಮಹಿಳೆಯರು ಸಂಚಾರ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಿರ್ವಾಹಕರಿಗೂ ಕೂಡ ತಲೆನೋವು, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಹೆಚ್ಚುವರಿ ಒಂದು ನಷ್ಟ ಅಂತಾನೆ ಹೇಳ್ಬೋದು. ಬೇರೆ ರಾಜ್ಯದ ಮಹಿಳೆಯರಿಗೆ ಕನ್ನಡದಲ್ಲಿ ಯಾರು ಆಧಾರ್ ಕಾರ್ಡ್ ಮಾಡಿಕೊಡ್ತಾ ಇದ್ದಾರೆ ಎಂಬುದು ಕೂಡ ಇನ್ನೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಇದರಿಂದ ಇತ್ತ ಸರ್ಕಾರಕ್ಕೂ ಕೂಡ ಇದು ತಲೆನೋವಾಗಿ ಹೋಗಿದೆ ವೀಕ್ಷಕರೇ. ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಒಳ್ಳೆ ಹೆಸರು ಬಂದಿದೆ. ನೌಕರರು ಕೂಡ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಪ್ರಯಾಣಿಕರು ನೌಕರರ ಮೇಲೆ ಹಲ್ಲೆ ಮಾಡಿರೋ ಘಟನೆಗಳು ಕೂಡ ನಡೀತಾ ಇದ್ದು ನಿಮಗೆಲ್ಲ ಗೊತ್ತೇ ಇದೆ. ನೌಕರರ ಮೇಲೆ ಹಲ್ಲೆ ಕೂಡ ಮಾಡ್ತಾ ಇದ್ದಾರೆ ಜನರು. ಇನ್ನು ಹೊರ ರಾಜ್ಯದಿಂದ ಬಂದ ಮಹಿಳೆಯರಿಂದ ಶಕ್ತಿ ಯೋಜನೆ ದುರ್ಬಳಕೆ ಆಗ್ತಾ ಇದೆ ಎಂಬುವ ಆರೋಪ ಕೇಳಿ ಬಂದಿದೆ. ಆಧಾರ್ ಕಾರ್ಡ್ನ ಒಂದು ಬದಿ ಒಂದು ನಂಬರ್ ಇದ್ರೆ ಇನ್ನೊಂದು ಕಡೆ ಇನ್ನೊಂದು ಬೇರೆ ನಂಬರ್ ಇರುತ್ತೆ. ರಾಜ್ಯದ ಮಹಿಳೆಯರು ಕನ್ನಡದಲ್ಲಿ ಆಧಾರ್ ಕಾರ್ಡ್ ಅನ್ನ ಪ್ರಿಂಟ್ ಮಾಡಿಸಿಕೊಂಡು ಫೇಕ್ ಆಧಾರ್ ಕಾರ್ಡ್ ಬಳಸಿ ಬೇರೆ ರಾಜ್ಯದಿಂದ ಬಂದು ಕರ್ನಾಟಕದಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿ ಮೋಸದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಇದು ನಿರ್ವಾಹಕರಿಗೆ ಆಧಾರ್ ಕಾರ್ಡ್ ಸಂಪೂರ್ಣ ಪರಿಶೀಲನೆ ಮಾಡುವುದಕ್ಕೆ ಕಷ್ಟವಾಗ್ತಾ ಇದೆ ಅಂತೆ. ಇದಕ್ಕೆ ಕಾರಣ ಒಂದು ನಿಲ್ದಾಣದಲ್ಲಿ 10ರಿಂದ 15 ಪ್ರಯಾಣಿಕರು ಹತ್ತಿದಾಗ ಕಷ್ಟವಾಗುತ್ತೆ. ಇದನ್ನೇ ಬಂಡವಾಳ ಮಾಡಿಕೊಳ್ಳುವ ಕೆಲ ಕಿಲಾಡಿ ಮಹಿಳೆಯರು ಫೇಕ್ ಆಧಾರ್ ಕಾರ್ಡ್ ಬಳಸಿ ಈ ತರ ಒಂದು ಸಂಚಾರ ಮಾಡ್ತಾ ಇದ್ದಾರಂತೆ. ಇದಕ್ಕೆ ಕಡಿವಾಣ ಹಾಕ್ಬೇಕಂದ್ರೆ ಸರ್ಕಾರ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಣೆ ಮಾಡಬೇಕು. ಮಹಿಳೆಯರಿಗೆ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿ ನಂತರ ಆಧಾರ್ ಕಾರ್ಡ್ ತೋರಿಸಿ ಸಂಚಾರ ಮಾಡುವ ನಿಯಮಕ್ಕೆ ಬ್ರೇಕ್ ಹಾಕಬೇಕು. ಅವಾಗ ಮಾತ್ರ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಸಾಧ್ಯ ಅಂತ ಇಲಾಖೆಯವರು ಹೇಳ್ತಾ ಇರುವಂತದ್ದು ವೀಕ್ಷಕರೇ. ನಿಮ್ಮ ಅನಿಸಿಕೆ ಕೂಡ ಇದರ ಬಗ್ಗೆ ಕಮೆಂಟ್ ಮಾಡಿ. ಇನ್ನು ಇದೇ ಫೆಬ್ರವರಿ 1ನೇ ತಾರೀಕಿಗೆ ಬಜೆಟ್. ಹೌದು, ಕೇಂದ್ರ ಸರ್ಕಾರದ ಬಜೆಟ್ ಈ ಬಾರಿ ಭಾನುವಾರ ಮಂಡನೆ ಆಗ್ತಾ ಇದೆ. 26 ವರ್ಷಗಳ ಬಳಿಕ ಭಾನುವಾರ ಭಾರತ ಸರ್ಕಾರದ ಬಜೆಟ್ ಮಂಡನೆ ಆಗ್ತಾ ಇದೆ. ಭಾನುವಾರ ಅಂದ್ರೆ ಗೌರ್ಮೆಂಟ್ ಹಾಲಿಡೇ. ಹೌದು ವೀಕ್ಷಕರೇ, ಸರ್ಕಾರಿ ರಜೆ ಇರುತ್ತೆ. ಸರ್ಕಾರಿ ರಜೆ ಇರೋ ದಿನದಂದೇ ಸರ್ಕಾರದಿಂದಲೇ ಬಜೆಟ್ ಮಂಡನೆ ಮಾಡ್ತಾ ಇರೋದು ಕುತೂಹಲಕಾರಿ ಅಂತಾನೆ ಹೇಳ್ಬೋದು. ಫೆಬ್ರವರಿ 1ನೇ ತಾರೀಕಿಗೆ ಕೇಂದ್ರ ಸರ್ಕಾರ ಬಜೆಟ್ ಮಾಡಲು ಮುಂದಾಗಿದ್ದು, ಈ ಬಾರಿ ಬಜೆಟ್ನಲ್ಲಿ ಯಾರಿಗೆಲ್ಲ ಗುಡ್ ನ್ಯೂಸ್ ಸಿಗುತ್ತೆ? ಆದಾಯ ತೆರಿಗೆ ಪಾವತಿ ಮಾಡ್ತಾ ಇದ್ದವರಿಗೆ ಏನಾದ್ರೂ ಸಿಹಿ ಸುದ್ದಿ ಕೊಡ್ತಾರಾ? ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಗಳಲ್ಲಿ ಬದಲಾವಣೆ ಮಾಡ್ತಾರಾ? ಇತ್ತ ಹೈ ಟ್ಯಾಕ್ಸೇಷನ್ ಇರುವ ಲಕ್ಸುರಿಯಸ್ ಗೂಡ್ಸ್ ಅಂದ್ರೆ ವೀಕ್ಷಕರೇ ಐಷಾರಾಮಿ ವಸ್ತುಗಳಿಗೆ ಮತ್ತಷ್ಟು ಹೆಚ್ಚು ತೆರಿಗೆಯನ್ನ ಹಾಕಲಿದ್ದಾರಂತೆ. ಇನ್ನು ಎರಡನೇದಾಗಿ ಸಿಗರೇಟು, ತಂಬಾಕು, ಗುಟುಕ, ಪಾನ್ ಮಸಾಲ ಅಂತ ವಸ್ತುಗಳ ಮೇಲೂ ಕೂಡ ಹೆಚ್ಚುವರಿ ತೆರಿಗೆ ಸೆಸ್ಗಳನ್ನ ಹಾಕೋದ್ರ ಮೂಲಕ 18 ರೂಪಾಯಿ ಸಿಗರೇಟ್ 22 ರೂಪಾಯಿ ಆಗುತ್ತೆ, ಪಾನ್ ಮಸಾಲ 5 ರೂಪಾಯಿದ್ದು 7 ರೂಪಾಯಿ ಆಗುತ್ತೆ. ಈ ತರ ಎಲ್ಲ ಕೂಡ ಸುದ್ದಿಗಳು ವೈರಲ್ ಆಗಿದ್ದ ವೀಕ್ಷಕರೇ. ಆದ್ರೆ ಅಧಿಕೃತವಾಗಿ ಅಪ್ಡೇಟ್ ಬರೋದು ಫೆಬ್ರವರಿ 1ನೇ ತಾರೀಕಿಗೆ. ನಿರ್ಮಲಾ ಸೀತಾರಾಮನ್ ಅವರು ಏನ್ ಘೋಷಣೆ ಮಾಡ್ತಾರೆ ಅದನ್ನ ಈ ಒಂದು ನಮ್ಮ ಒಂದು ಚಾನೆಲ್ ಅಲ್ಲಿ ನಿಮಗೆ ಲೈವ್ ಆಗಿ ಬರ್ತಾ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಕೂಡ, ವಿಡಿಯೋಗೆ ಲೈಕ್ ಕೂಡ ಮಾಡ್ತಾ ಇರಿ. ಮತ್ತೆ ಭಾನುವಾರದ ಬಜೆಟ್ ಕೂಡ ನಿಮಗೆ ಕುತೂಹಲಕಾರಿ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಯಾರಿಗೆಲ್ಲ ಗುಡ್ ನ್ಯೂಸ್ ಸಿಗುತ್ತೆ? ಈಗ ಮನೆ ಕಟ್ತಾ ಇದ್ದವರಿಗೆ ಸಿಮೆಂಟು, ಕಬ್ಬಿಣದಲ್ಲಿ ರೇಟ್ಗಳನ್ನ ಬದಲಾವಣೆ ಮಾಡ್ತಾರ, GSTನ ಇಳಿಕೆ ಮಾಡ್ತಾರ, ಎಲ್ಲ ಕೂಡ ನಾವು ನೋಡಬೇಕು. ಇನ್ನು ಬಂಗಾರ, ಬೆಳ್ಳಿ ಆಭರಣಗಳ ಮೇಲೆ GST rates ಏನಾಗುತ್ತೆ, ಹೆಚ್ಚಾಗುತ್ತಾ ಕಮ್ಮಿ ಆಗುತ್ತಾ, ಎಲ್ಲ ಕೂಡ ಕಾದು ನೋಡಬೇಕಾಗುತ್ತೆ. ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ಏನೆಲ್ಲ ಸಿಹಿ ಸುದ್ದಿ ಬರಬೇಕು ಅಂತ ನೀವು ಕಮೆಂಟ್ ಮಾಡ್ತಾ ಇರಿ. ಇನ್ನು ಕೊನೆಯದಾಗಿ ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರಿಗೆ ಒಂದಲ್ಲ ಎರಡು ದೊಡ್ಡ ಸುದ್ದಿ. ಮೊದಲಿಗೆ 9 ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ಗೆ ಬರಲಿದೆ ಅಂತೆ ವೀಕ್ಷಕರೇ. ಈಗ ಯಾವ ತರ 24 ಕ್ಯಾರೆಟ್ ಚಿನ್ನ ಇದೆ, 22 ಕ್ಯಾರೆಟ್ ಚಿನ್ನ ಇದೆ, 18 ಕ್ಯಾರೆಟ್ ಚಿನ್ನ ಇದೆ, ಈಗ 9 ಕ್ಯಾರೆಟ್ ಚಿನ್ನವೂ ಕೂಡ ಮಾರ್ಕೆಟ್ಗೆ ಬರುತ್ತೆ. ಆದ್ರೆ ಅದಕ್ಕೆ ಹಾಲ್ ಮಾರ್ಕ್ ಕಡ್ಡಾಯವಾಗಿ ಮಾಡಲಿದ್ದಾರಂತೆ. ಹಾಲ್ ಮಾರ್ಕ್ ಇದ್ರೆ ಮಾತ್ರ 9 ಕ್ಯಾರೆಟ್ ಚಿನ್ನವನ್ನ ಖರೀದಿ ಮಾಡಬೇಕು, ಇಲ್ಲವಾದಲ್ಲಿ ಮಾಡಬಾರ್ದು. ಯಾಕಂದ್ರೆ ಅದರಲ್ಲಿ ಮೋಸವಾಗುವ ಚಾನ್ಸ್ ಕೂಡ ಇರುತ್ತೆ. ಬಂಗಾರ ಅಂತ ಹೇಳಿಬಿಟ್ಟು ಮಿಶ್ರಣ ಮಾಡಿರೋ ಬಂಗಾರ ಮಾರ್ತಾರಲ್ಲ, ಅಂತವರಿಗೆ ಕಡಿವಾಣ ಹಾಕಲು ಇಲ್ಲಿ ಸರ್ಕಾರ 9 ಕ್ಯಾರೆಟ್ ಚಿನ್ನಕ್ಕೂ ಕೂಡ ಹಾಲ್ ಮಾರ್ಕಿಂಗ್ ಕಡ್ಡಾಯ ಮಾಡಿದೆ. ಇನ್ನು ಎರಡನೇದಾಗಿ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕ್ ಕಡ್ಡಾಯ ಮಾಡುವಂತೆ ಸೂಚನೆ ಕೊಡಲಾಗ್ತಾ ಇದೆ. ಈಗ ಬೆಳ್ಳಿ ದರವೂ ಕೂಡ ದಿನಕ್ಕೆ 2,000 3,000 ಏರಿಕೆ ಆಗಿ 2,50,000 ಗಡಿ ದಾಟಿದೆ 1 ಕೆಜಿ ಬೆಳ್ಳಿ. ಸೊ ಬೆಳ್ಳಿಗೂ ಕೂಡ ಹಾಲ್ ಮಾರ್ಕಿಂಗ್ ಮಾಡೋದ್ರಿಂದ ಜನರಿಗೆ ಮೋಸವಾಗುವುದಿಲ್ಲ ಅಂತ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ.